ನಾವು ಕಾಲಿಟ್ಟಿದ್ದೀವಿ. ಗದ್ದಲದ ಮಧ್ಯೆ ಬದುಕು, ಬೇಡ ಅಂದರೂ ಬರ್ತಕ್ಕಂಥ ಗದ್ದಲಗಳು. ಅಡವಿಯೊಳಗೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಟದೊಳಗೊಂದು ಮನೆಯ ಮಾಡಿ, ಸಂತೆಯೊಳಗೊಂದು ಮನೆಯ ಮಾಡಿ ಗದ್ದಲಕ್ಕೆ ಅಂಜಿದೊಡೆಂತಯ್ಯ. ಹಾಗೆ ಬಸವಣ್ಣವರು ವಾಣಿ ಎಷ್ಟು ಸತ್ಯ ಅದ ನೋಡ್ರಿ. ಈ ಆಶ್ರಮ ಒಂದೇ ಒಂದು ಸುತ್ತಲೂ ಒಂದು ಎರಡು ಕಿಲೋಮೀಟರ್ ಸುತ್ತಲೂ ಒಂದು ಮನೆ ಇರಲಿಲ್ಲ ನಲವತ್ತು ವರ್ಷದ ಹಿಂದೆ. ಬರ್ಲಿಕ್ಕೆ ಹೆದರ್ತಿದ್ರು, ಎಷ್ಟು ದೂರ ಐತಿ ಆಶ್ರಮ ಅಂತ ತಿಳ್ಕೊಂಡು, ಭಾಳ ದೂರ ಐತಿ ಇದು ಅಂತ ತಿಳ್ಕೊಂಡು. ಈಗ ನೋಡಿ ಊರ ನಡುವೆ ಆಯಿತು, ಜನ ಬಂದರು, ಆಶ್ರಮ ಏರಿಯಾ ಆಶ್ರಮ ಏರಿಯಾ ಅಂತ ತಿಳ್ಕೊಂಡು ಬಂದರು. ಇಷ್ಟೆಲ್ಲ ಗದ್ದಲ, ಹೌದಾ? ಹೀಗೆ ಮನುಷ್ಯ ಸಿಕ್ಕೊಂಡು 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 ಹೋಗ್ತಾನೆ ಮನುಷ್ಯ. ಇವತ್ತು ಎಷ್ಟೋ ಜನ ತಮ್ಮ ಬಗ್ಗೆ ಹೇಳ್ಕೊಂತ ಹೇಳ್ಕೊಂತ ನನಗೆ ಯಾರೂ ಶತ್ರುಗಳಿಲ್ಲ ಅಂತ ಹೇಳ್ಕೊತಾರೆ, ಅಜಾತ ಶತ್ರು ಅಂತ ಹೇಳ್ಕೊತಾರೆ ಅಂತ ಒಂದು ಕಾಲಿತ್ತು ಹೇಳ್ಕೊಳ್ಳೋದು. ಇವಾಗ ಪ್ರತಿಯೊಬ್ಬರಿಗೂ ನಿಮಗೆ ಒಬ್ಬೊಬ್ಬರಿಗೆ ನೂರು ನೂರು ಶತ್ರುಗಳು ಅದಾರ. ನಿಮಗೆ ನೂರು ನೂರು ಶತ್ರುಗಳು ಅದಾರ. ಅಷ್ಟೆಂಗ ಅಂತ ನೀವು ಗಾಬರಿ ಆಗಬಾರ್ದು, ಆಗ್ಬೋದು. ಒಂದು ಮನೆ ಕಟ್ಟಾಕ ಶುರು ಮಾಡಿದಿರಿ, ಹೌದಾ? ಒಬ್ಬ ಗೌಂಡಿ ಬಂದ, ಮೇಸ್ತ್ರಿ ಬಂದ, ಮನೆ ಕಟ್ಟಾಕ ಹತ್ತಿರಿ, ಏನೇನೋ ಹೆಂಗ ಒಟ್ಟು ಕಟ್ಟಾಕ ಹತ್ತಿದ, ನಿಮ್ಮ ಮಾತು ಕೇಳಲಿಲ್ಲ, ತನ್ನಂಗೆ ನಡೆಸಿದ, ನೀ ಬ್ಯಾಡಪ್ಪ ಅನ್ರಿ ಬೇಕಾರ, ಬ್ಯಾಡಪ್ಪ ಅನ್ರಿ ಬೇಕಾರ, ಮಹಾ ದೊಡ್ಡ ಶತ್ರು ಅವ. ಅವನು ಬಿಡ್ತಾನ, ಮತ್ತೊಬ್ಬರನ್ನು ಬಡಿಸ್ಕೊಡೋದಿಲ್ಲ. ಬಡಿಗೆ ಅಂತೋರಿ, ಅವನು ಹಂಗೆ ಎಲ್ಲ ತಲೆ ಬೋಳ್ಸೋ, ಅರ್ಧ ತಲೆ ಬೋಳ್ಸೋದು, ತಿರುಪತಿ ತಿಮ್ಮಪ್ಪನ ಲೆಕ್ಕ ಅರ್ಧ ಮಾಡಿಟ್ಟು ಹೋಗ್ತಾರೆ, ಅವನು ಬರೋದಿಲ್ಲ. ಯಾಕೆ ಬರೋದಿಲ್ಲ ಅದಕ್ಕೆ ಬರ್ತೀವಡ್ರಿ ಅಂತಾರೆ, ಅವನು ಬರೋದಿಲ್ಲ, ಮತ್ತೊಬ್ಬರು ಬರೋದಿಲ್ಲ. ಉಸುಕು ಹಾಕ್ತಾರೆ, ಒಂದು ನಾಲ್ಕು ಬ ಇದು ಹಾಕಿರ್ತಾರೆ, ಕ ಏ ಕಮ್ಮಿ ತಂದಿಯಲ್ಲೋ ಅಂತ ಅಂತೀರಿ, ಏ ಒಂದು ಸ್ವಲ್ಪ ಚೀಪ್ ಆಗುತ್ತಲ್ಲ ಮತ್ತೊಬ್ಬರಿಗೆ ಅಂತೀರಿ, ಅವನ ಕಡೆ ಹಾಕಿಸ್ತೀರಿ, ಮುಂದೆ ಅವ ಶತ್ರು ಅಕ್ಕ ನಿಮಗೆ. ನೀವೊಂದು ಕಿರಾಣಿ ಅಂಗಡಿಯಾಗ ಸಾಮಾನು ತೊಗೊಂತಿರ್ತೀರಿ, ಒಂದು ಏಳೆಂಟು ತಿಂಗಳು ತೊಗೊಂಡಿರಿ, ಅವನದು ತುಟ್ಟೆಂದು ಗೊತ್ತಾಗ್ತದೆ, ಮತ್ತೊಬ್ಬರು ತೊಗೊಂತೀರಿ, ಅವ ಮಹಾಶತ್ರು ಅಕ್ಕ ನಿಮಗೆ. ನಿಮ್ಗೆ ಗೊತ್ತಿರಲಿ, ಇವರೆಲ್ಲ ಕಣ್ಣಿಡ್ತಾರೆ. ನಿಮ್ಮ ಮನ್ಯಾಗ ಒಬ್ಬರು ಯಾರೋ ಆಳಗನ್ನು ಇಟ್ಕೊಂಡಿರಿ, ಏನೋ ಸರಿಯಾಗಿ ಮಾಡಲಿಲ್ಲ ಅಥವಾ ಏನೋ ಸ್ವಲ್ಪ ಕಳ್ಳತನ ಮಾಡಿದಂತ ನೀವು ಬಿಡಿಸ್ರಿ, ಊರು ತುಂಬ ನಿಮ್ಮ ಚಾರಿತ್ರ್ಯ ಏನು ಮಾಡ್ತಾರೆ ಅವರು, ಮಹಾ ಮಹಾ ಶತ್ರು ಅಕ್ಕಾರ ಅವ್ರು ನಿಮಗೆ ಗೊತ್ತಾ?
ನೀವು ನಿಮ್ಮ ಮಗಳನ್ನ ತೋರ್ಸಾಕತ್ತೀರಿ ಕನ್ಯಾ. ಒಬ್ಬ ಯಾರೋ ಕೇಳ್ತಾರೆ, ನಿಮ್ಮ ಹುಡುಗಿ ಭಾಳ ಚಂದ ಐತಿ ನಮಗೆ ಕೊಡ್ರಿ ಅಂತಂತಾರೆ. ಆ ಹುಡುಗ ಕುಡಿತಿರ್ತಾನ, ಇದಾಡ್ತಿರ್ತಾನ. ಅದಕ್ಕೆ ಮಂದಿ ನೂರ ನಾಲ್ಕೈದು ಮಂದಿ ಬಂದು ಕೇಳ್ತಾರೆ, ಇಲ್ರಿ ಕುಡಿದು ಕುಡಿದು ಯಾಕೆ ಕುಡಿದಿಲ್ರಿ ಈಗ ಎಲ್ಲರೂ ಕುಡಿತಾರ್ರಿಪ್ಪ, ಭಾಳ ನೋಡ್ಬಾರ್ದ್ರಿಪ್ಪ, ಕೊಟ್ಟು ಬಿಡ್ಬೇಕ್ರಿಪ್ಪ. ಏ ಇಲ್ರಿಪ್ಪ ಅಂತ ಬಿಡ್ಬೇಕಾರೆ ಅವ ಶತ್ರು ಅಕ್ಕನ. ನಾವು ಯಾವ ದೊಡ್ಡ ಮನೆತನ ಹೋಗಿ ಕೇಳಿದ್ರಪ್ಪ, ಕೊಡ್ಲಿಲ್ಲ ಇವರು. ಎಷ್ಟು ದಿಮಾಕ್ ಅವ್ರದ್ದು, ಶತ್ರು. ಎಷ್ಟು ಶತ್ರು ಅದ್ರ ಗೊತ್ತದ? ಈಗ ಹೋಗಿ ನಾ ಹೋಗ್ತೀನಿ, ಸತ್ಸಂಗ ಮಾಡಕತ್ತೀವಪ್ಪ, ಇದನ್ನು ಬಾರಿಸ್ಬೇಡ್ರಪ್ಪ ಅಂತ ಹೇಳ್ರಿ, ನಾನು ಹರ್ಕೊಂಡು ತಿಂತಾರೆ ಅವರು, ನಾ ಮಹಾಶತ್ರು ಹಾಕಿನಿ. ಇಷ್ಟಕ್ಕ ಮತ್ತು ನಿಮ್ಮ ಮನೆ ಮುಂದೆ ಡಾಂಬರ್ ರೋಡ್ ಮಾಡಕತ್ಯಾರ, ಏನು ರೀ ಡಾಂಬರ್ ಸ್ವಲ್ಪ ಹಾಕಿರಲ್ಲ, ಒಂದು ಇಂಚ್ ಹಾಕ್ಬೇಕಂತಂದ್ರೆ ಬೇಕು, ನಿಮ್ಮ ಯಾಕೆ ಕಣ್ಣಿರ್ತಾನ ನಾವು, ನಿಮ್ಮ ಯಾಕೆ ಕಣ್ಣಿರ್ತಾನೆ ಅಂದೇವ ಗೊತ್ತಾ? ಕಾಯ್ತಿರ್ತಾರ ನೀವು ಬೀಳುದನ್ನು. ಆಳ ಬಿದ್ದಾಗ ಏನು, ಗೂಳಿ ಬಿದ್ದಾಗ ಏನಂತಾರ, ಗೂಳಿ ಬಿದ್ದಾಗ ಆಳಿಗೊಂದು ಕಲ್ಲು, ಗೂಳಿ ಬಿದ್ದಾಗ ಆಳಿಗೊಂದು ಕಲ್ಲು. ಗೂಳಿ ಬೀಳುದ ನೋಡ್ತಿದಾರ, ನೀವು ಗೂಳಿ ಹಾಕಿ ಡುರ್ಕಿ ಹಾಕೊಂಡು ಹೊಂಟಿರ್ತೀರಿ, ಬೀಳೋದು ನೋಡ್ತಿರ್ತಾರೆ. ನಿಮ್ಮ ಶಕ್ತಿ ಕಮ್ಮಿ ಆಗೋದು ನೋಡ್ತಿರ್ತಾರೆ, ನಿಮ್ಮ ಬಂಡವಾಳ ಕಮ್ಮಿ ಆಗೋದು ನೋಡ್ತಿರ್ತಾರೆ, ನಿಮ್ಮ ವರ್ಚಸ್ಸು ಕಮ್ಮಿ ಆಗೋದು ನೋಡ್ತಿರ್ತಾರೆ. ಬಿತ್ತಪ್ಪ ಕಲ್ಲು. ಇಷ್ಟು ಶತ್ರುಗಳು ಅದಾರ, ಮಣಿ ಮಗ್ಳು ಶತ್ರು ಅದಾರ, ಹೊರಗೆ ಶತ್ರು ಅದಾರ. ನೀವು ಎಲ್ಲೆಲ್ಲಿ ಕಾಲಿರ್ತೀರಿ ಅಷ್ಟು ಶತ್ರುಗಳದಾರ. ನಿಮ್ಮ ಮನ್ಯಾಗ ನೀವು ನಳ ತೊಗೊಂಡಿರ್ತೀರಿ, ಬರ್ತಾರೆ. ಈಗ ಹಂಗಿಲ್ಲ, ಈಗ ಒಟ್ಟರು ಮನ್ಯಾಗ ನಳ ಅದಾವ, ಆ ಮಾತು ಬೇರೆ. ಒಂದು ಕಾಲ ಇತ್ತು, ನಳ ಇತ್ತು, ಏ ಒಂದು ನಾಲ್ಕು ಕೊಡ ನೀರು ಕೊಡ್ರಿ, ಕೊಡಲಿಲ್ಲ ಶತ್ರು. ನಿಮ್ಮ ಮನ್ಯಾಗ ಒಂದು ಹೂದ ಗಿಡ ನೆಟ್ಟಿರಿ, ಹೂವು ಹರ್ಕೊಂಡು ಹೋಕ್ಕಾರ, ಯಾಕೆ ಹರ್ಕೊಂಡು ಅಂತಂದ್ರೆ ಜಗಳಕ್ಕೆ ಬರ್ತಾರ. ದೊಡ್ಡ ನೀವ ಬೆಳೆದಿರ ನಂತರ ಮತ್ತೆ ಹೊಳ್ಳಿ ನಿಮಗೆ. ಯಾರಿಗೋ ಹತ್ತು ಸಾವಿರ ಸಾಲ ಕೊಟ್ರಿ, ಹೊಳ್ಳಿ ಕೇಳ್ರಿ ಶತ್ರು. ಹೆಂಗದ ಲೋಕ, ಹೊಳ್ಳಿ ಕೇಳಬಾರ್ದು, ರೊಕ್ಕ ಕೊಟ್ಟಿಲ್ಲ ಮರ್ತು ಬಿಡ್ಬೇಕು. ಇಂಥ ನಡುವೆ ಬದುಕಬೇಕಾಗಿತ್ತು ನಾವು, ಇಂಥವ್ರ ನಡುವೆ ಬದುಕಬೇಕಾಗೈತಿ. ಯಾಕ ಈಗ ಮಾನ್ಕಾಯಿ ಹಾಕವಲ್ಲ, ಮಾನ್ಕಾಯಿ ಎಷ್ಟೋ ಮಂದಿ ಹರ್ಕೊಂತಾರೆ ಬಂದು, ಯಾಕೆ ಹರಿದಿರ ಅಂತ ಕೇಳೋಂಗಿಲ್ಲ. ಏನು ದೊಡ್ಡ ಇವರೇ ಬೆಳೆದವರು, ಏ ಒಂದು ಹರ್ಕೊಂಡು ಕಮ್ಮಿ ಆಗುತ್ತೆ ಇವರಿಗೆ, ದೊಡ್ಡ ದೊಡ್ಡ ಉಪನ್ಯಾಸ ಕೊಡ್ತಾರ, ಏ ಒಂದು ಒಂದು ಹರ್ಕೊಂಡ್ರೆ ಏನು ಇದ ಎಂಥ ಮಂದಿ ಐತಿ ಬೈದು ಹೋಗ್ತಾರ. ಏನೂ ಯಾರಿಗೂ ಏನು ಅನ್ನೋಂಗಿಲ್ಲ. ಹೋಗಲಿ, ಇದೆಲ್ಲ ಹೊರಗಿಂದಾತು. ಒಳಗೆ ನಿಮ್ಮ ಮಕ್ಕಳಿಗೆ ಹೇಳ್ರಿ ನೋಡೋಣ, ಯಾವುದೋ ಹುಡುಗನ ಕೂಡ ಅಡ್ಡಾಡ್ತಿರ್ತಾಳೆ ನಿಮ್ಮ ಮಗಳು, ತಂಗಿ ಅಡ್ಡಾಡ್ಬೇಡಮ್ಮ, ಮಹಾಶತ್ರು ಆಕೆ ನೀನು ನಿಮ್ಮ ಮಗಳಿಗೆ. ನಿಮ್ಮ ಮಗಳಿಗೆ ಹೊರಗಿನವ್ರು ಬಿಡ್ರಿ ಹೋತ ಹಾಳಾಗಿ. ಈಗ ನಿಮ್ಮ ಮಗಳು ನಿಮ್ಮನ್ನು ಶತ್ರು ಥರ ನೋಡ್ಕೊತಾಳೆ. ನಾನು ಆ ಹುಡುಗನ ಲವ್ ಮಾಡಕ್ಕೆ ಹತ್ತೀನಿ, ಅವ್ನು ಕೂಡ ನಾ ಅಡ್ಡಾಡಿ ಈಕಿಗೇನು ಧಾಡಿ ಅಂತ ಆಕೆ. ಯಾರು? ನಿಮ್ಮ ಮಗಳು.
ನೋಡಿದ್ದೀರಾ? ಗಂಡ ಕುಡಿತಾನ, ಕುಡಿಬ್ಯಾಡನ್ರಿ ಬೇಕಾರ ನಿಮ್ಮನ್ನ ಮಾಡ್ತಾನೆ ಮಜಾ. ನನ್ನ ರೊಕ್ಕ ನನ್ನ ಆರೋಗ್ಯ, ನೀ ಏನ ಹೇಳಕ್ಕೆ ಬೋಸಡಿ ಅಂದ್ಬಿಡ್ತಾನ, ಮುಗೀತು. ಬಂಧುವ ಬೇಗಳ ಭಾಳ ಕೆಟ್ಟದ ರೀ ಲೋಕ. ಹೊರಗೂ ಹಂಗ ಶತ್ರುಗಳು ಹೊರಗೂ ಅದಾರ, ಶತ್ರುಗಳು ಹೊರಗೂ ಅದಾರ. ಇನ್ನದಕ್ಕಿಂತ ಸೂಕ್ಷ್ಮ ಅಂದ್ರೆ ನಿಮಗೆ ನೀವೇ ಶತ್ರು. ಹೊರಗಿನವ್ರ ಶತ್ರು ಆದ್ರ ಒಳಗಿನವ್ರ ಶತ್ರು ಆದ್ರ ನಿಮಗೆ ನೀವೇ ಶತ್ರು ಅದಿರಿ, ನಿಮಗೆ ನೀವೇ ಶತ್ರು. ಕುಡಿಬಾರ್ದನ್ನು ಗೊತ್ತೈತಿಲ್ಲ, ನೀವೇ ಹಾಕ್ತೀರಪ್ಪ ಬಾಟ್ಲಿಗಟ್ಲೆ, ನಿಮ್ಮ ಶತ್ ನಿಮ್ಮ ದೇಹಕ್ಕೆ ನೀವೇ ಶತ್ರು. ನಿದ್ದೆಗೆಡಬಾರ್ದು ಗೊತ್ತೈತಿಲ್ಲ, ನಿದ್ದೆಗೆಡ್ತೀರಪ್ಪ, ನಿಮ್ಮ ದೇಹಕ್ಕೆ ನೀವೇ ಶತ್ರು. ಅರ್ಧವನ್ ಬೇಕು ಗೊತ್ತೈತಿ, ಉಪವಾಸ ಬಿಡ್ಬೇಕು ಗೊತ್ತೈತಿ, ಹಾಕ್ತೀರಪ್ಪ ಡ್ರಮ್ ಗಟ್ಲೆ, ಕುಡಿತೀರಪ್ಪ ಬ್ಯಾರಲ್ ಗಟ್ಲೆ, ನಿಮಗೆ ನೀವೇ ಶತ್ರು. ಮತ್ತು ಯಾರಿಗೆ ದೂರುವುದು? ಹಾಂ, ಯಾರಿಗೂ ದೂರುವುದು? ನಿಂತ ನೆಲ ಕುಸಿದೊಡೆ, ನಿಂತ ನೆಲವೇ ಕುಸಿದೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವೊಡೆ. ಹಾಂ, ನೀವು ಒಬ್ಬಾಕಿ ಗರ್ತಿರ್ತಾಳ, ಮನ್ಯಾಗ ಆಕೆನೇ ತುಳು ಮಾಡ್ತಿರ್ತಾಳ, ಮತ್ತು ಯಾರಿಗೆ ಹೇಳಬೇಕು? ಯಾರಿಗೆ ಹೇಳ್ತೀರಿ? ನಿಂತ ನೆಲ ಕುಸಿದ್ರಪ್ಪ ಯಾರಿಗೆ ಹೇಳ್ತೀರಿ? ಬೈತೀರಿ ದೇವರಿಗೆ? ದೇವರ ಏನು ಬುದ್ಧಿ ಐತಿಲ್ಲ ಅಂತೀರೇನು? ನೋ, ಭಾಳ ಕೆಟ್ಟದು. ನಿಮ್ಗೆ ಗೊತ್ತಿಲ್ಲ ಬದುಕು. ನೀವು ಈಜಿ ತೊಗೊಂಡಿರಿ, ಈಜಿ ತೊಗೊಂಡ್ರಿ, ಯಾವತ್ತು ಇವತ್ತು ಯಾರಿಗೂ ಏನು ಅನ್ನೋಂಗಿಲ್ಲ. ಏನು ಅಂದ್ರೆ ಶತ್ರು ಹಾಕಿರಿ ನೀವು. ಅಂದು ದಕ್ಕಿಸ್ಕೊಂಡು ಹೋಗ್ಬಿಟ್ಟದ ಕಾಲ. ಯಾಕೆ ಎಲ್ಲರೂ ಸ್ಟ್ರಾಂಗ್ ಅದಾರ ರೀ. ಮತ್ತು ನೀವೇನು ತಿಳ್ಕೊಂಡ್ರಿ ಅಷ್ಟು ತಪ್ಪದ? ಏನು ತಪ್ಪದ? ಎಲ್ಲರೂ ನಾವು ಬಿಕಾರಿ ಅಂತೀವಿ, ಬೇಯಕ್ಕೆ ಹೋರಿ ಅವ್ನ ಕಡೆ ಕೋಟಿ ರೂಪಾಯಿ ಹಣ ಅದ, ಯಾಕೆ ಮಗನ ಅಂತ ನಾವು ಕಾರ್ನಾಗ ಅಡ್ಡಾಡ್ತೀರಿ ತಿಳ್ಕೊಂಡು ಸೊಕ್ಕ ಪಡುವಂಗಿಲ್ಲ. ಅವ್ ಸ್ವಲ್ಪ ಟಚ್ ಮಾಡಿರ್ಬೇಕಾರ ನಿಮ್ಮನ್ನು ಹೊಡೆದ ಬಿಡ್ತಾರವ. ಯಾರು ಬೇಕಾದಿರ್ಲಿ ನೀವು ಹೊಡೆದು ಬಿಡ್ತಾರೆ ಅವರು. ಫಸ್ಟ್ ಇಕ್ಕರಿಸೇ ಬಿಡ್ತಾರೆ ನಿಮಗೆ. ಯಾಕಂದ್ರೆ ಒಳಗೆ ಹಸು ಇರ್ತದೆ. ನಾನು ಸೈಕಲ್ ಮ್ಯಾಗ ಅಡ್ಡಾಡ್ತಾನ, ಇವು ಕಾರ್ನಾಗ ಅಡ್ಡಾಡ್ತಾನ ಅಂತ ತಿಳ್ಕೊಂಡು. ಮತ್ತು ಆಲ್ಟೋ ಕಾರ್ನಾಗ ದೊಡ್ಡ ಕ ಮಹೇಂದ್ರ ಕಾರ್ನ ತೊಗೊಂಡು ಅವ್ನು ಸಿಟ್ಟು, ಅವ್ನ ಮ್ಯಾಗ ಸಿಟ್ಟು. ಸೈಕಲ್ ಹೊಡೆಯವಂಗ ಆಲ್ಟೋ ಕಾರ್ನಾಗ ಅಡ್ಡಾಡೋಂಗೆ ಸಿಟ್ಟು. ಹಿಂಗೆ ಜಗತ್ತಿಷ್ಟು ಕೆಟ್ಟದಲ್ಲ. ಜಗತ್ತಿಷ್ಟು ಕೆಟ್ಟದ ಅಂದರೆ ಕೆಟ್ಟದ, ಚಲೋ ಅಂದ್ರೆ ಚಲೋ ಅದ. ಹೆಂಗದ ಜಗತ್ತು? ಹಿಂಗೈತಿಲ್ಲ, ಹಿಂಗೈತಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಪ್ರತಿ ಹಂತದಲ್ಲೂ ಕೂಡ ನೀವು ಸೋಲ್ತೀರಿ. ನಿಮ್ಮನ್ನು ಸೋಲ್ಸಾಕೆ ತಯಾರಾಗಿರ್ತಾರೆ ಮಂದಿ. ನೀವು ಸೋತಷ್ಟು ಅವ್ರ ಖುಷಿ. ನೀವು ಸೋಲ್ಬೇಕು, ಗೆದ್ಯಾಕೆ ಹೋದ್ರಿ ವಿರುದ್ಧ.
ಗೆದ್ಯಾಕೆ ಹೋಗ್ಬಾರ್ದು, ಸೋಲ್ಬೇಕು. ಸೋತ್ರೆ ಗಂಟು ಏನೋ ಗೊತ್ತಾ, ಏನು ಕಳ್ಕೊತೀರಿ? ಇವನ್ನ ಕೆಲವು ಮಂದಿ ಬರೀ ಕೇರಮ್ದಾಗ ಆಟ ಸೋತ್ರಪ್ಪ ಅಂದ್ರೆ ಸಿಟ್ಟು ಹೇಳ್ತಾರೆ, ನಾನು ಸೋಲ್ಸಿದೀವಿ ಅಂತ ತಿಳ್ಕೊಂಡು. ಕಬಡ್ಡಿಗೆ ಸೋತ್ರೆ ಶತ್ರು ಅಕ್ಕ ನಾವು, ನಾನು ಬರೀ ಸೋಲ್ಸಾಕತ್ತೆ ನೀವು ಅಂತ ತಿಳ್ಕೊಂಡು. ಆಟ ಸೋಲ್ಬಾರ್ದು, ಬರೀ ಗೆದಿಬೇಕಂತಂದ್ರೆ ಹೆಂಗದು? ಜೀವನವೇ ಒಂದು ಆಟ, ಜೀವನನ ಒಂದು ಆಟದ. ಈ ಆಟದಾಗ ಎಲ್ಲರೂ ಗೆದ್ಯಾಕೆ ಹೋದ್ರೆ ಸೋಲೋರು ಯಾರು? ಗಂಡನು ಗೆದಿಬೇಕಂತಾನ, ಹೆಂಡತಿನೂ ತನ್ನ ಮಾತನಾಡಬೇಕಂತಾಳ. ಒಂದು ಮನಿ ಅಂದ್ರೆ, ಒಂದು ಸಂಸಾರ ಅಂದ್ರಪ್ಪ ಅಂದ್ರೆ ಇಬ್ಬರು ಎಂದು ಸಭ್ಯ ಇರುವುದಿಲ್ಲ, ಶಾಂತಿ ಇರುವುದಿಲ್ಲ, ಸಮಾಧಾನ ಇರುವುದಿಲ್ಲ. ಒಬ್ಬರು ಹರಕೆ, ಒಬ್ಬರು ಶಾಂತ. ಒಬ್ಬ ಹರಕ, ಮತ್ತೊಬ್ಬರಿಗೆ ಶಾಂತ. ಗಂಡ ಚಲೋ ಇತ್ತಪ್ಪ ಅಂತಂದ್ರೆ ಹೆಂಡ್ತಿ ಹರಕೆ ಇರ್ತಾಳ, ಹೆಂಡ್ತಿ ಹರಕೆ ಇತ್ತಪ್ಪ ಅಂದ್ರೆ ಗಂಡ ಶಾಂತ ಇರ್ತಾನೆ. ಒಬ್ಬರು ಇರಬೇಕಾ ಮತ್ತು ನೀವಿಬ್ಬರು ಶಾಂತಿ ಇದ್ರಪ್ಪ ಮಕ್ಳು ಹರಕಿರ್ತಾವೆ, ಕೌಕ್ಕಂತಾವ, ಮಾತಾಡಿದ್ರೆ ಕೌಕ್ಕಂತಾವು, ಮಾತಾಡಿದ್ರೆ ಕೌಕ್ಕಂತಾವು, ಏನು ಹೇಳೋಂಗಿಲ್ಲ. ಅಭ್ಯಾಸ ಮಾಡಿದ್ರೆ ಕೌಕ್ಕಂತ ನಮಗೆ ಗೊತ್ತಿದ್ದಾಳ, ನೀ ಹೇಳಕ್ಕೆ ಬರಬೇಡ ಅಂತಾರೆ ಅವರು. ಅಂತಾರ ನಿಮ್ಮ ಮಕ್ಕಳ ಮತ್ತು ನಿಮ್ಮ ಮಕ್ಕಳು. ಸೊ ಹ್ಯಾಗೆ ಮಾಡ್ತೀರಿ ಮತ್ತೆ? ಹೆಂಗೆ ಮಾಡ್ತೀರಿ? ಏನು ಮಾಡಿದ್ರೆ ಶಾಂತ ಆಗತ್ತೆ? ಇದಕ್ಕೆ ಕಾರಣ ನಿಮಗೆ ಗೊತ್ತಿಲ್ಲ ರೀ, ಇದಕ್ಕೆ ಕಾರಣ ನಿಮ್ಗೆ ಗೊತ್ತಿಲ್ಲ. ಇಷ್ಟೆಲ್ಲ ನಾ ಹೇಳಿದ್ನಿಲ್ಲ ಬಿಚ್ಚಿ ಬಿಚ್ಚಿ, ಹಿಂಗೆ ಆಗಲಿಕ್ಕೆ ಕಾರಣ ನೀವೇ, ನೀವೇ. ಮತ್ತೆ ಮತ್ತೊಬ್ರಿಗೆ ದೂರ ಬ್ಯಾಡ್ರಿ. ಇವತ್ತು ನೀವು ಯಾರಿಗೋ ತ್ರಾಸ ಕೊಡ್ತೀರಿ ಗೊತ್ತಾಲಾರ್ದಂಗೆ. ಗಂಡಗೊಂದು ಮಾತಂತೀರಿ, ಅವ್ನು ಹೊಳ್ಳೆ ಅನ್ನೋಂಗಿಲ್ಲ, ಯಾಕಂದ್ರೆ ಮನಸ್ಸನ್ನು ನೊಂದ್ಕೊಂತಾನ. ಹೆಂಡ್ತಿಗೊಂದು ಮಾತಂತೀರಿ, ಹೆಂಡ್ತಿ ಹೊಳ್ಳೆ ಅನ್ನೋಂಗಿಲ್ಲ, ಮನಸ್ಸನ್ನು ನೊಂದ್ಕೊಂತಾಳ. ಮತ್ತೊಬ್ರಿಗೆ ನಿಮ್ಗೆ ದಿಮಾಕ್ ಐತೆ ಅಂತ ತಿಳ್ಕೊಂಡು, ರೊಕ್ಕ ಐತೆ ಅಂತ ತಿಳ್ಕೊಂಡು ಮತ್ತೊಬ್ರಿಗೆ ಏನೋ ಅಂತೀರಿ, ನೊಂದ್ಕೊಂತಾರೆ. ವಿರುದ್ಧ ಯಾರೂ ಅನ್ನೋದಿಲ್ಲ, ಬಟ್ ನೊಂದ್ಕೊಂಡುದು ಮನಸ್ಸು. ಒಂದು ಮನಸ್ಸ ಒಂದು ಮನಸ್ಸ ಯಾವಾಗ ನೊಂದ್ಕೊಂತೈತಿ ಅದು ಶಾಪ. ಯಾರದೇ ಇರಲಿ, ನಂದರ ಇರಲಿ, ನಿಮ್ದರ ಇರಲಿ, ಹೆಣ್ಮಕ್ಳದರ ಇರಲಿ, ಗಂಡ್ಮಕ್ಳದರ ಇರಲಿ, ಮಕ್ಕಳದರ ಇರಲಿ, ಯಾರದೇ ಇರಲಿ, ಯಾವಾಗ ಒಂದು ಮನಸ್ಸು ನೊಂದುತ್ತದ ಶಾಪ. ಆ ಶಾಪಗಳ ಪರಿಣಾಮ ನಿಮ್ಮ ಬದುಕು. ಗೊತ್ತು, ಇದು ಗೊತ್ತು ಮಾಡ್ಕೊಂಬಿಡ್ರಿ. ನಾವೊಂದೇ ಹೇಳ್ತೀನಿ, ನೀವು ಬೇಕಾದಷ್ಟು ನೋಯಿರಿ, ಬೇಕಾದಷ್ಟು ಕಷ್ಟಪಡ್ರಿ, ಮತ್ತೊಬ್ರಿಗೆ ಕಷ್ಟ ಕೊಡಬೇಡ್ರಿ. ನಿಮ್ಗೆ ಒಂದು ಸತ್ಯ ಗೊತ್ತಿರಲಿ, ನೀವು ಈ ಜಗತ್ತಿಗೆ ಬಂದದ್ದು ಚೈನಿ ಹೊಡೆಯಕ್ಕಲ್ಲ. ನೀವೇನು ತಿಳ್ಕೊಂಡ್ರಿ, ಮಜಾ ಮಾಡಕ್ಕೆ ಬಂದಿರಿ ಜಗತ್ತಿಗೆ ಅಂತ ತಿಳ್ಕೊಂಡ್ರಿ ನೀವು, ಅದೇ ದೊಡ್ಡ ಭ್ರಮ, ತಪ್ಪ.
ತಪ್ಪದ. ನೀವಿಲ್ಲಿ ಬಂದಿದ್ದು ಭೋಗಿಸ್ಲಿಕ್ಕೆ ಏನನ್ನ? ದುಃಖವನ್ನು ಸುಖವನ್ನು ಎರಡೂ ಕೂಡ. ನೀವೇನಂತೀರಿ? ಸುಖಾನ ಭೋಗಿಸ್ಬೇಕಂತೀರಿ, ಸುಖಾನ ಭೋಗಿಸ್ಬೇಕಂತೀರಿ. ದುಃಖ ಬಂದರೆ ಕೆಟ್ಟ ಅನ್ಸುತ್ತೆ ನಿಮಗೆ. ಯಾಕರ ದೇವ್ರ ನಾನು ಯಾಕೆ ಹುಡುಕಿ ಯಪ್ಪ ಅಂತೀರಿ ನೀವು. ಸುಖ ಬಂದಾಗ ಗಪ್ಪಿರ್ತೀರಿ, ಸುಖ ಇದ್ದಾಗ ದೇವ್ರನ್ನೇ ಅನಿಸೋದಿಲ್ಲ, ಗಪ್ಪ ಇರ್ತೀರಿ. ಏನೋ ಅವನ್ನ ಅದಾನ ಸ್ವಲ್ಪ ಕಲ್ಪನೆ ಬರೋದಿಲ್ಲ. ಸೊ ಸರೀಸಾಗಿ ನಡೆದದ. ಕಷ್ಟ ಕೊಡಲಿ ದೇವ್ರ, ನನ್ನ ಪಾಲಿಗೆ ಹಿಂಗೆ ಯಾಕದೆ ನೀನು? ನನಗೆ ಗೊತ್ತಿತ್ತ, ನನಗೆ ಗೊತ್ತಿತ್ತು ನೀ ಕಲ್ಲ, ನನಗೆ ಗೊತ್ತೈತಿ. ಸುಮ್ಮನೆ ನಾ ಪೂಜೆ ಮಾಡಿದ್ಯಾ, ಸುಮ್ಮನೆ ಹರಕೆ ಹೊತ್ತ್ಯಾ, ಸುಮ್ಮನೆ ಅಭಿಷೇಕ ಮಾಡಿದ್ಯಾ, ಕಲ್ಲ ನೀನು. ಆಕಿನ ಹೆಂಗಿಟ್ಟಿ ನೋಡು, ನನ್ನ ಪಾಲಿ ಹಿಂಗೆ ಮುರ ಬಟ್ಟೆ ಮಾಡಿಬಿಟ್ಟಿ ನೀನು. <laughs> ದೇವ್ರ ಕೂಡ ಜಗಳಾಡ್ತೀರಿ, ಚಲೋ ಆದ್ರೆ ಸುಮ್ಕಿರ್ತೀರಿ, ಕೆಟ್ಟಾದ್ರೆ ಅಷ್ಟೊಂದು ಕೂಡ ಮಾತಾಡ್ತೀರಿ ನೀವು. ಚಲೋ ಆದ್ರೆ ನಿನ್ನ ಕೃಪಾ ಅಂತ ಒಬ್ಬರ ಅಂದಿರೇನು? ಏನೆಲ್ಲ ಕೊಟ್ಟಿಲ್ಲ, ಒಬ್ಬರ ಚಲೋ ಅಂದಿರೇನು? ನೆನೆಸಿರೇನು? ದೇವರ ನನಗೆ ಅಣ್ಣನ ಚಲೋ ಕೊಟ್ಟೆ, ನಿನ್ನ ನೆನೆಸ್ಬೇಕು. ನನ್ನ ಮಕ್ಕಳನ್ನ ಚಲೋ ಕೊಟ್ಟೆ, ಒಮ್ಮೆ ನೆನೆಸ್ತೀರೇನು? ಮನೆ ಕಟ್ಟಿಸ್ಕೊಟ್ಟೆ, ನೆನೆಸ್ತೀರೇನು? ಇಲ್ಲ ಇಲ್ಲ, ಕೆಟ್ಟದು ಆಗಬೇಕು ಒದರ್ತೀರಿ ಅವಾಗ. ನಿಮ್ದರೆ ಏನು ಹೇಳಿ ನಾನು? ಇಂಥ ಸ್ವಭಾವ ಇದ್ದವ್ರಿಗೆ ಹಾಂ ಚಲೋ ಆದ್ರೆ ನಂದು, ಕೆಟ್ಟ ಆದ್ರೆ ನಿಂದು ಅನ್ನೋ ಮಂದಿ ನೀವೆಲ್ಲ. ಚಲೋ ಆದರೆ ನಂದು, ಕೆಟ್ಟ ಇದ್ರೆ ನಿಂದು ಅಂತ ಹೇಳೋ ಮಂದಿಗೆ ಸುಖ ಬಾ ಅಂದರೆ ಹೆಂಗೆ ಬರ್ತದೆ ರೂಪ? ನೀವು ಬಂದಿದ್ದು ದುಃಖ ಭೋಗಿಸ್ಲಿಕ್ಕೆ. ಕರ್ಮಗಳು, ಹಿಂದಿನ ಕರ್ಮ, ಹಿಂದಿನ ಕರ್ಮವನ್ನು ಇಂದುಣ್ಣಬೇಕು, ಹಿಂದಿನ ಕರ್ಮವನ್ನು ಇಂದುಣ್ಣಬೇಕು, ಹಿಂದಿನ ಕರ್ಮವನ್ನು ಮುಂದುಣ್ಣಬೇಕು. ಹ್ಞೂ ಏನು ಮಾಡಿದ್ರೆ ಇವತ್ತ ಮುಂದಕ್ಕೆ ಉಣಿಸ್ತೀವಿ, ಹೋದ ಈಗೇನು ಅನುಭವಿಸಕತ್ತಿರಲ್ಲ, ಮುಂದೆ ಹಿಂದಿನ ಜನ್ಮದ್ದದು. ನಿಮ್ಮ ನಿಮಗ ನಿಮಗೆ ಕಟ್ಕೊಂಡಂಥ ಗಂಡ, ಕಟ್ಕೊಂಡಂಥ ಹೆಂಡತಿ, ನಿಮ್ಮ ಆದಂಥ ಮಕ್ಕಳು ಪೂರ್ವಜನ್ಮದ ಸುಕೃತ. ಅದು ಕಷ್ಟನ ಕೊಡಲಿ ಏನ ಕೊಡಲಿ, ಪೂರ್ವಜನ್ಮದ ಬಂಧ ಅದ. ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತ ಆಲಯ. ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತ ಆಲಯ. ಇಂಥಲ್ಲಿ ಜಗ ತಗೋಬೇಕಾದ್ರೆ ಎಷ್ಟು ಗುದ್ದಾಡ್ತೀರಿ, ಸಿಗುದೇ ಇಲ್ಲ. ಒಮ್ಮೆ ಅನಾಯಾಸವಾಗಿ ಸಿಕ್ಬಿಡ್ತತ. ಯಾರೋ ತೊಗೊಂಡಿಲ್ಲ ನೀವು ತೊಗೊಂತೀರಿ ಅಂತ ತಿಳ್ಕೊಂಡು ಸಿಕ್ಬಿಡ್ತತ. ಹೆಂಡ್ತಿ ಸಹಿತ ಹೆಂಗೆ ಸಿಗ್ತಾಳ? ಒಂದು ಮದುವೆಗೆ ಹೋಗಿರ್ತೀರಿ, ಮದುವೆ ಮಾಡ್ಕೊಂಡು ಗಂಡು ಕುಡ್ದು ಎಲ್ಲ ಬಿದ್ದಿರ್ತಾರೆ ಗಟರದಾಗ, ಗೊತ್ತಾಗತ್ತೆ ನನ್ನ ಮಗಳನ್ನ ಕೊಡೋದಿಲ್ಲ, ಮತ್ತು ಯಾರು ಮಾಡಬೇಕು? ಮದುವೆ ಎಲ್ಲ ತಯಾರಾಗೈತೆ, ಒಬ್ಬ ಯಾರೋ ಬರ್ತಾರ, ಗಂಟು ಹಾಕ್ತಾರೆ. ಹೆಂಗೆ ಹೆಂಗೆ ನೋಡ್ರಿ.
ಹೆಂಗೆ ಮಗಳು ಮದುವೆ ಹೆಂಗೆ ನೋಡ್ರಿ ಏನು? ಅದಕ್ಕೆ ಸ್ಪಷ್ಟ ತಿಳ್ಕೋರಿ, ಇವತ್ತು ನಿಮಗೆ ಕಷ್ಟ ಇದ್ರೆ ಹಿಂದಿನ ಜನ್ಮದ ಕರ್ಮದ ಭೋಗ್ಸಾಕತ್ತೀರಿ. ಹೆಂಗೆ ಭೋಗಿಸ್ತೀರಿ? ನಿಮ್ಮ ಸುತ್ತ ಕಷ್ಟ ಹೆಂಗೆ ಬರ್ತಾವೆ? ಕಷ್ಟ ದೇವ್ರಿಗೆ ಬಂದು ಡೈರೆಕ್ಟ್ ಕೊಡ್ತಾನೆ ಅಂತ ತಿಳ್ಕೊಂಡ್ರಿ ನೀವು. ಏ ದೇವ್ರು ಬಂದ ನನ್ನ ಕಷ್ಟ ಕೊಟ್ಟು ಹೊಕ್ಕಣ, ಯಾಕೆ ಹೋದ ಜನ್ಮ ಮಾಡಿನ ಅನ್ನೋಂಗಿಲ್ಲ. ನಿಮ್ಮ ದು ನಿಮ್ಮ ಕರ್ಮಗಳನ್ನು ಕಡಿಲಿಕ್ಕೆ ಆ ಕರ್ಮಗಳು ಕ ಕೆಟ್ಟ ಕರ್ಮ ಇದ್ರೆ ದುಃಖ ಬರ್ತದೆ, ಚಲೋ ಕರ್ಮ ಇದ್ರೆ ಸುಖ ಬರ್ತದೆ. ಅದನ್ನು ಸುಖ ಮತ್ತು ಕಷ್ಟ ಕೊಡೋರು ನಿಮ್ಮ ಸುತ್ತಮುತ್ತಲಿನ ಒಂದು ಪರಿಧಿ, ಗಂಡ, ಹೆಂಡತಿ, ಮಕ್ಕಳು, ಅತ್ತಿ, ಸೊಸಿ, ಮಾವ, ನಾದಿನಿ, ಭಾವ, ಮೈದುನ ಎಲ್ಲರೂ ಇವು ನಿಮಗೆ ಕಷ್ಟ ಸುತ್ತ ಸುಖ ಕೊಡೋಕೆ ಬಂದವರು. ಇವತ್ತಿವರೆಲ್ಲರಿಂದ ನೀವು ಸುಖ ಅದ ತಗೋರಿ, ನನ್ನ ಕರ್ಮ ಚಲೋ ಅದ ಅಂತ ದೇವ್ರಿಗೆ ಪ್ರ ಇದನ್ನು ಮಾಡ್ರಿ. ಇವತ್ತು ಅತ್ತಿ ಕಾಡ್ತಾಳ, ನಾದಿನಿ ಕಾಡ್ತಾಳ, ಭಾವ ಕಾಡ್ತಾನ, ಮೈದುನ ಕಾಡ್ತಾನ, ಮಾವ ಕಾಡ್ತಾನ, ಗಂಡ ಕಾಡ್ತಾನ, ಮಕ್ಕಳು ಕಾಡ್ತಾರಪ್ಪ ಅಂದ್ರೆ ಅವ್ರು ಕಾಡೋರಲ್ಲ. ನಿಮ್ಮ ಕರ್ಮ ಮಕ್ಕಳ ರೂಪದೊಳಗೆ ಕಾಡಕತ್ತೈತಿ. ಎಷ್ಟು ಕಷ್ಟ ಕೊಡ್ತಾರೆ ರೀ ಮಕ್ಕಳು, ಗೊತ್ತೈತಿ ನಿಮ್ಗೆ? ವಿಚಿತ್ರ ಅಂದ್ರೆ ನಿಮ್ಮ ಮೆಂಟಾಲಿಟಿ ಹೆಂಗೈತಪ್ಪ ಅಂದ್ರೆ, ಮಾವು ಕಟ್ಟೋದು ಕಷ್ಟ ಆಗತ್ತ, ಅತ್ತಿ ಕಷ್ಟ ಕೊಟ್ಟರೆ ಕಟ್ಟ ಕಷ್ಟ ಆಗತ್ತ, ಆದ್ರೆ ಮಕ್ಕಳು ಕಷ್ಟ ಕೊಟ್ಟದ್ದು ಕಷ್ಟ ಅನಿಸೋದು ಇಲ್ಲ. ನೋಡ್ರಿ ಬೇಕಾರೆ ಎಷ್ಟು ಕಷ್ಟ ಕೊಡ್ತಾವ್ರಿ ಮಕ್ಕಳು. ಒಂದು ಟಿ ವಿ ನೋಡಿಸ್ಕೊಡೋದಿಲ್ಲ, ಒಂದು ಫೋನ್ನಾಗ ಮಾತಾಡಿಸ್ಕೊಡೋದಿಲ್ಲ, ಒಂದು ಎಸ್ ಎಮ್ ಎಸ್ ನೋಡಿಸ್ಕೊಡೋದಿಲ್ಲ, ಒಂದು ವಿಡಿಯೋ ಟಿ ಟಿ ವಿ ನೋಡಿಸ್ಕೊಡೋದಿಲ್ಲ. ಯವ್ವಾ ಅದಿರ್ತಾವೆ, ಪಾಠ ಬಿಡು ಅಂತ ಹೊಕ್ಕಿರಿ, ಆದ್ರೆ ಬೈದಿಲ್ಲ ಅವ್ರಿಗೆ. ನಿಮ್ಗೆ ಕಷ್ಟ ಕೊಡ್ತಾರೆ ಮಕ್ಕಳು. ಕಷ್ಟ ಕೊಟ್ಟರೆ ಕಷ್ಟ ಅಲ್ಲ, ಗಂಡ ಕೊಟ್ಟರೆ ಕಷ್ಟ ಕಷ್ಟ ಅಲ್ಲ, ಮತ್ತೊಬ್ರು ಮಾವು ಕೊಟ್ಟರೆ ಕಷ್ಟ, ಅತ್ತೆ ಕೊಟ್ಟರೆ ಕಷ್ಟ, ನಾದಿನಿ ಕೊಟ್ಟರೆ ಕಷ್ಟ, ಗಂಡ ಅವ್ರ ಅಪ್ಪನಂಗೆ ಕೊಡ್ತಾರೆ ಮತ್ತೆ ಕಷ್ಟ ಅನಿಸೋದಿಲ್ಲ. ಎಂಥ ಮೆಂಟಾಲಿಟಿ ನೋಡ್ರಿ ನಿಮಗೆ, ಹಂಗದಿರಿ ನೀವು. ಅದಕ್ಕೆ ನಿಮಗೆ ಏನು ಹೇಳಿದ್ರು ಬೋರ್ಗಲ್ಲ ಮೇಲೆ ನೀರು ಸುರಿದಂತೆ ಅಂತ, ನೀವೇನೂ ಚೇಂಜ್ ಆಗೋದಿಲ್ಲ, ಮತ್ತೆ ನಿಮ್ಮ ಬುದ್ಧಿ ಅಲ್ಲೇ ಬರ್ತದೆ. ಅದಕ್ಕೆ ಒಂದು ನೀವು ತಿಳ್ಕೊಬೇಕು, ಇಂಥ ಬುದ್ಧಿ ಪಡ್ಕೋಬೇಕಾದ್ರೆ ಹತ್ತಾರು ಜನ್ಮ ತತ್ತು ಬರಬೇಕು, ಕಷ್ಟಪಡಬೇಕ. ಕಷ್ಟಪಟ್ಟು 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 ಹೆಂಗೆ ಬಂಗಾರ ಎಷ್ಟು ಸರಿ ಕುಲುಮೆಯೊಳಗೆ ಹೋಗಿ ಸುಡಿಸ್ಕೊಂಡು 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 ಚಿನ್ನಾಗಿ ಹೊರ ಬರ್ತದ, ಅವಾಗ ಧರಿಸ್ತೀರಿ. ಹಂಗೆ ನೀವು ಚೊಕ್ಕ ಚಿನ್ನಾಗಿ ಬರಬೇಕು. ಅದ್ರಾಗ ಕುಲುಮೆಯೊಳಗೆ ಬೇಯ್ದು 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 ಕಷ್ಟವೆಂಬ ಕುಲಿಮೇಳು ಬೇಯ್ಬೇಕು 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 ಬೇಯ್ಬೇಕು, ಚೊಕ್ಕ ಚಿನ್ನ ಆಗಿ ಬರ್ತದ. ಅವಾಗ ಪರಮಾತ್ಮ ಅಂತಾನ, ಬಾ ಮಗನೇ ಅಂತಂತಾನ. ಚೊಕ್ಕ ಚಿನ್ನಾದಿ ಬಾ, ನನಗೊಂದು ಆಭರಣ ಆಗಿ ಇರು ಅಂತ ತಿಳ್ಕೊಂಡು ಕರ್ಕೊಂತಾನೆ ಪರಮಾತ್ಮ. ಅಲ್ಲಿ ಮಠ ಹಿಂಗೆ ಡೇಕುದ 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 ಡೇಕಾಕ ಬಂದಿರಿ, ಆದ್ರೆ <laughs> ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ಗೊತ್ತಿಲ್ಲ ಅಷ್ಟೇ. ತಿಳ್ಕೊಂತೀರ ಇದನ್ನು? ಹಾಂ, ಅದಕ್ಕೆ ನಿಮ್ಮ ಅತ್ತಿ ನಿಮ್ಮ ಮಾವ ಕಷ್ಟ ಕೊಟ್ಟರೆ ಕಷ್ಟ ಅನ್ಬ್ಯಾಡ್ರಿ. ನೀವೇನು ಮಾಡಿರಿ, ಹೋಗಿ ಕಾಲು ಮುಗಿರಿ ಅವ್ರಿಗೆ, ಅತ್ತೆಯರ ಮಾಮಾರ ಕಾಲು ಮುಗಿರಿ. ಯಾಕವ್ವ ಅಂತಾರ, ನನ್ನ ಕಷ್ಟ ಕಳ್ಯಾಕೆ ಬಂದ ದೇವತೆಗಳ್ರಿ ಅನ್ರಿ. ನೀವು ನೀವಿಬ್ಬರು ನನ್ನ ಕಷ್ಟ ಕಳ್ಯಾಕೆ ಬಂದ, ನನ್ನ ಕರ್ಮ ಕಳ್ಯಾಕೆ ಬಂದ ದೇವ್ರಿ ಅಂದ್ಕೊಂಡು ಕಾಲು ನಮಸ್ಕಾರ ಮಾಡಿರಿ, ಕಣ್ಣ ನೀರು ಬರ್ತಾವ ಅವ್ರಿಗೆ. ನಾ ಇಷ್ಟು ಕಷ್ಟ ಕೊಟ್ಟರು ನನ್ನ ಸಸಿ ಹಿಂಗೆ ಮಾಡ್ತಾಳಲ್ಲ ಅನ್ನಿಸ್ತದ. ವಿರುದ್ಧ ನೀವೇನು ಮಾಡ್ತೀರಿ, ನೀವೊಂದು ಸಂಚು ಮಾಡ್ತೀರಿ, ನಮ್ಮ ಮತ್ತೆ ಹಿಂಗದ ತಗೊಳ್ತಾನೆ ಮತ್ತೆ ಕಿಡ್ಡಿ ಹಾಕ್ತೀರಿ, ಮತ್ತೆ ಬೆಳಿತಾವವು, ಬೆಳಿತಾವು ಬೆಳಿತಾವು ಬೆಳಿತಾವು. ಅಷ್ಟೇ ಅಜ್ಞಾನ, ಇದು ಅಜ್ಞಾನ. ಅದಕ್ಕೆ ಜ್ಞಾನಿಗಳಾಗ್ರಿ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನ ಯಾವುದಪ್ಪ ಅಂತಂದ್ರೆ ಇವತ್ತು ಏನದು, ಇದು ನನ್ನ ಕರ್ಮ. ನಾವು ಕರ್ಮಾಧೀನರು, ನಾವು ಕರ್ಮಾಧೀನರು. ಕರ್ಮದ ಮುಖಾಂತರ ನಮಗೆ ಸುಖ ದುಃಖ ಸಿಗ್ತತ. ಈ ಸಿದ್ಧಾಂತ ಒಪ್ಕೊಳ್ಳಿಲ್ಲ, ಸದಾ ದುಃಖಿ ಇರ್ತೀರಿ ನೀವು, ಸದಾ ದುಃಖಿ. ಅವ ನನಗೆ ಕಾಡಿದ, ಅವ ನನಗೆ ಹಿಂಗಂದ, ನನ್ನ ಬದುಕು ಸರಿ ಇಲ್ಲ, ಯಾವ ಕೆಲಸನೂ ಆಗವಲ್ಲು, ನನ್ನ ವ್ಯವಹಾರ ಕಟ್ಟಾತು, ಎಲ್ಲ ಕಾರಣ ನಿಮ್ಮ ಕರ್ಮ ಅಧೀನಗಳು. ಯಾರನ್ನೂ ಬೈಕೋಬ್ಯಾಡ್ರಿ, ನಿಮ್ಮ ಕರ್ಮಗಳ ಅವಲೋಕನ ಮಾಡ್ಕೋರಿ, ಕರ್ಮಗಳನ್ನ ಕಳ್ಕೊಳ್ಳೋದು ಪ್ರಯತ್ನ ಮಾಡಿ. ಹೆಂಗೆ ಕಳ್ಕೋಬೇಕು ಕರ್ಮ, ನಿಮ್ಮ ತಪ್ಪುಗಳನ್ನ ಹೆಂಗೆ ತಿದ್ಕೋಬೇಕು, ಕರ್ಮದ ಬಂಧನ ಹೆಂಗಿತ್ತು, ಹೋ ಜನ್ಮದಾಗ ಹೆಂಗಿತ್ತು, ಅದು ಸಹಿತ ತಿಳ್ಕೊಬೋದಾಗಿದೆ. ಹೋ ಜನ್ಮದ ನೀವೇನಿದ್ರಿ ತಿಳ್ಕೊಬೋದಾಗಿದೆ. ಅಷ್ಟು ತಂತ್ರದಾವು. ಹೋದ ಜನ್ಮದಾಗ ನೀವು ಎಲ್ಲಿದ್ರಿ ಮತ್ತು ಏನಿದ್ರಿ, ನಾಯಿ ಆಗಿದ್ರೆ, ಕತ್ತಾಗಿದ್ರೆ, ಹಂದಿ ಆಗಿದ್ರೆ, ಎತ್ತಾಗಿದ್ರೆ, ಆಕಳಾಗಿದ್ರೆ ಎಲ್ಲ ಗೊತ್ತಾಗುತ್ತೆ. ಅದೊಂದು ತಂತ್ರದಾವು. ಹೌದಾ? ಪುನರ್ಜನ್ಮ ತಂತ್ರ ಅಂತದಾವು. ಪುನರ್ಜನ್ಮ ಇರ್ ಇದ್ದಾದ. ಹೌದಾ?
ಹುಟ್ಟಿದವು ಸಾಯಲೇಬೇಕು, ಸತ್ತ ಹುಟ್ಟಲೇಬೇಕು. ನಿಯಮದ, ಜಗತ್ತಿನ ನಿಯಮದ ಅದು. ಇಲ್ಲಂತ ಅನ್ಬ್ಯಾಡ್ರಿ ನೀವು. ಆದ್ರೆ ನಿಮಗೆ ಗೊತ್ತಿಲ್ಲ ಅಷ್ಟೇ, ನಿಮ್ಗೆ ಗೊತ್ತಿಲ್ಲ. ಎಷ್ಟೋ ಜನ ಗುರುಗಳ ನನ್ನ ಕೂಡ ವಾದ ಮಾಡ್ತಾರೆ, ಗುರುಗಳ ಪುನರ್ಜನ್ಮ ಐತೆ ಅಂತೀರ ನೀವು? ಐತು ಅಪ್ಪ. ಏ ಅದು ಹೆಂಗೈತ್ರಿ ಪುನರ್ಜನ್ಮ? ನೀವು ಒಳ್ಳೆ ಹೇಳೋರು. ಮತ್ತು ಹೋದ ಜನ್ಮ ನಮ್ಮ ಇದು ಆಗಿತ್ತಪ್ಪ ಅಂತ ನಮ್ಗೆ ನೆನಪಿರ್ಬೇಕಲ್ಲ. ಮಗನ ಮುಂಜಾನೆ ಏನು ತಿಂತಿದ್ದಿ ನೆನಪಿಲ್ಲ, ಹೋದ ಜನ್ಮದ ಬೇಕಂತ ಈ ಮಗ್ಗ. ಮುಂಜಾನೆ ಏನು ತಿಂದಿರಿ ಹೇಳ್ರಿ ನೋಡೋಣ. ಹಾಂ, ನಿನ್ನೆ ಮೊನ್ನೆ ಏನು ತಿಂದಿರಿ ಹೇಳ್ರಿ ನೋಡೋಣ. ಅದೇ ಗೊತ್ತಿಲ್ಲ, ನಿನ್ನೆ ಮೊನ್ನೆ ಘಟನೆ ಗೊತ್ತಿಲ್ಲ, ಪುನರ್ಜನ್ಮ ಘಟನೆ ಅಂತ ನೀವೇನು ಮಾಡೋದ್ರೆ ಮಕ್ಕಳ? ಕಾರಣ ಪುನರ್ಜನ್ಮ ಅನ್ನೋದದ, ಕರ್ಮ ಅನ್ನೋದೊಂದದ, ಒಪ್ಪಲೇಬೇಕು. ಇಲ್ಲಪ್ಪ ಅಂದ್ರೆ ಸಿಕ್ಕ ಸಾಯ್ರಿ, ನಾ ಏನು ಮಾಡಲಿ? ನೀವು ಒಪ್ಪದೇ ಇದ್ರೆ ಅದು ಇಲ್ಲ ಅಂತ ಅಲ್ಲ. ಏ ಕರ್ಮ ಇಲ್ರಿ, ಇಲ್ಲ ಅಂತ ನೀ ಅದಪ್ಪ ಇದ್ರಪ್ಪ ಅಂದ್ರೆ ಇಲ್ಲಪ್ಪ ಅಂತಂದ್ರೆ ಈ ಜಗತ್ತು ಒಪ್ಪುತ್ತದನ? ನಿಂದದು ನಿಂದ ಅನುಭವ ಅಷ್ಟೇ. ಕರ್ಮ ಇಲ್ಲ ಅಂತ ನಿನ್ನ ಅನುಭವ ಅಷ್ಟೇ, ಇಲ್ಲಂತಲ್ಲ. ಇವತ್ತು ರಾತ್ರಿ ಆಗೈತಿ, ಸೂರ್ಯನ ತೋರಿಸುವಂತ ಒಬ್ಬ ಬರ್ತಾನ, ಏ ಮುಂಜಾನೆ ಬಿಡಕಾಯ್ ಅಕ್ಕ ನಾ ಹೇಳ್ದಿಲ್ಲ ಸೂರ್ಯ ಇದ್ರೆ ಈಗ ತೋರಿಸ್ರಿ ಅಂತಂದ್ರೆ ನಾ ಏನು ಮಾಡಲಿ? ಸೂರ್ಯ ಅದ ಅಂತೀರ, ತೋರ್ಸ್ ನೋಡೋಣ. ಏ ತೋರ್ಸೋಕ್ಕಾಗೋದಿಲ್ಲ, ತೋರ್ಸೋಕ್ಕಾಗೋದು ಮತ್ತೆ ಯಾಕಂತೀರಿ ಅಂತಂದ್ರೆ ನಾ ಏನು ಮಾಡಲಿ? ಇಂಥ ವಾದ ಮಾಡೋರು ಕೂಡ ನಾ ಏನು ಮಾಡಲಿ? ಬೆಳಗಿನ ಮಟ್ಟ ಕಾಯಬೇಕು ಅಂತ ಹೇಳಿದ್ರೆ ಕಾಯೋದಿಲ್ಲಪ್ಪ, ನಾನು ಈಗ ತೋರ್ಸಂದ್ರೆ ಇಂಥ ಬಂಡ್ರು ಕೂಡ ನಾ ಏನು ಮಾಡಲಿ? ಅರ್ಥ ಆಗುತ್ತಲ್ಲ? ಸೊ <laughs> ಗುರುಗಳು ಹೇಳಿದ್ದನ್ನು ಕೇಳಬೇಕು, ಗುರುಗಳು ಹೇಳಿದ್ದನ್ನು ಒಪ್ಕೋಬೇಕು, ಹಿರಿಯರು ಹೇಳಿದ್ದನ್ನು ಒಪ್ಕೋಬೇಕು, ಪಾಲನೆ ಮಾಡಬೇಕು. ಅದರಾಗ ನಿಮ್ಮ ಸುಖ ದುಃಖ ಅದು. ಹ್ಞೂ ಶ್ರೀ ಗುರುದೇವ್ ಸಾಕಿಷ್ಟು ನಿಮಗೆ.